ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಚರ್ಚೆ ಭೌತಶಾಸ್ತ್ರದ ಕೆಲವು ಆಮ್, ಮೂಲಭೂತ ನಿಯಮಗಳ ಬಗ್ಗೆ.
ಹ್ಮ್.
ನಮ್ಮ ಮುಂದಿರೋ ಆಕರಗಳು ವಿದ್ಯುತ್, ಕಾಂತತ್ವ ಮತ್ತು ಬೆಳಕಿನ ಬಗ್ಗೆ ಮಾತಾಡ್ತವೆ.
ಹೌದು.
ಆದ್ರೆ ಇದು ಕೇವಲ ಒಂದು ನಿಯಮಗಳ ಪಟ್ಟಿಯಲ್ಲ. ನಮ್ಮ ಸುತ್ತಲಿನ ಈ ಜಗತ್ತು ಇಷ್ಟು ಸರಳವಾದ ನಿಯಮಗಳ ಮೇಲೆ ಹೇಗೆ ನಿಂತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ನಮ್ಮ ಇವತ್ತಿನ ಉದ್ದೇಶ.
ಖಂಡಿತ, ಇದೊಂದು ಅದ್ಭುತವಾದ ವಿಷಯ.
ಹೀಗೆ ಯೋಚಿಸೋಣ, ನಮ್ಮ ಸ್ಮಾರ್ಟ್ಫೋನ್ ಚಾರ್ಜ್ ಮಾರೋದ್ರಿಂದ ಹಿಡಿದು ಕಣ್ಣಾಡಿಯಲ್ಲಿ ನಮ್ಮ ಮುಖ ನೋಡೋವರೆಗೂ ಎಲ್ಲದರ ಹಿಂದೆ ಒಂದಷ್ಟು ನಿಯಮಗಳಿವೆ.
ಹ್ಮ್. ಹೌದು, ಅಲಿಖಿತ ನಿಯಮಗಳು.
ಇವತ್ತು ನಾವು ಆ ನಿಯಮಗಳನ್ನೇ ಅರ್ಥ ಮಾಡ್ಕೊಳ್ಳೋಣ. ಸರಿ, ಮೊದಲಿಗೆ ವಿದ್ಯುತ್ ಶಕ್ತಿಯ ಅತ್ಯಂತ ಬೇಸಿಕ್ ವಿಚಾರದಿಂದ ಶುರು ಮಾಡೋಣ. ಓಮ್ನ ನಿಯಮ.
ಓಕೆ.
ಕೇಳಲಿಕ್ಕೆ ತುಂಬಾ ಸರಳ ಅನಿಸ್ಬಹುದು, ಆದ್ರೆ ಇದರಲ್ಲೇ ಬಹುಶಃ ಎಲ್ಲವೂ ಅಡಗಿದೆ.
ಹೌದು, ಇದು ಅಡಿಪಾಯ.
ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಓಮ್ ನಿಯಮ ಹೇಳೋದಿಷ್ಟೇ, ಒಂದು ವೈರ್ನಲ್ಲಿ ಎಷ್ಟು ಜೋರಾಗಿ ಕರೆಂಟ್ ಹರಿಯುತ್ತೆ ಅನ್ನೋದು ನೀವು ಎಷ್ಟು ಪ್ರೆಷರ್ ಅಥವಾ ವೋಲ್ಟೇಜ್ ಕೊಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್. ಹ್ಮ್.
ಜಾಸ್ತಿ ಪ್ರೆಷರ್, ಜಾಸ್ತಿ ಫ್ಲೋ. ಇದನ್ನೇ ನಾವು ವಿಭವಾಂತರವು ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ ಅಂತ ಹೇಳ್ತೀವಿ.
ಸರಿ.
ಆದ್ರೆ ಇದರಲ್ಲಿ ಒಂದು ಕಂಡೀಷನ್ ಇದೆ ಅಲ್ವಾ, ಸ್ಥಿರ ತಾಪಮಾನದಲ್ಲಿ ಅಂತ. ಯಾಕೆ ಅದಷ್ಟು ಮುಖ್ಯ?
ಅತ್ಯುತ್ತಮ ಪ್ರಶ್ನೆ. ಆ ಒಂದು ಸಣ್ಣ ಪದದಲ್ಲೇ ಇಡೀ ನಿಯಮದ ಪ್ರಾಕ್ಟಿಕಲ್ ಮಹತ್ವ ಅಡಗಿದೆ.
ಓ.
ಸ್ಥಿರ ತಾಪಮಾನ ಅನ್ನೋದು ಒಂದು ಐಡಿಯಲ್ ಕಂಡೀಷನ್. ವಾಸ್ತವದಲ್ಲಿ ತಂತಿಯ ಮೂಲಕ ವಿದ್ಯುತ್ ಹರಿದಾಗ ಅದು ಬಿಸಿಯಾಗುತ್ತೆ.
ಹೌದು, ಚಾರ್ಜರ್ ಎಲ್ಲ ಬಿಸಿಯಾಗುತ್ತೆ.
ಎಕ್ಸಾಕ್ಟ್ಲಿ. ತಾಪಮಾನ ಹೆಚ್ಚಾದಾಗ ತಂತಿಯೊಳಗಿನ ಪರಮಾಣುಗಳು ಜೋರಾಗಿ ಕಂಪಿಸಕ್ಕೆ ಶುರು ಮಾಡ್ತವೆ. ಇದನ್ನೊಂದು ಆ, ಜನನಿಬಿಡ ಮಾರುಕಟ್ಟೆ ರಸ್ತೆಗೆ ಹೋಲಿಸ್ಬೋದು.
ಓಕೆ.
ತಾಪಮಾನ ಕಡಿಮೆ ಇದ್ದಾಗ ಜನ ಸುಮ್ಮನೆ ನಿಂತಿರ್ತಾರೆ, ನೀವು ಸುಲಭವಾಗಿ ಓಡಾಡಬಹುದು. ಅದೇ ತಾಪಮಾನ ಹೆಚ್ಚಾದಾಗ ಜನರೆಲ್ಲ ಅತ್ತಿತ್ತ ಓಡಾಡ್ತಿಂದ್ರೆ ನಿಮ್ಮ ಓಡಾಟಕ್ಕೆ ಅಡ್ಡಿಯಾಗುತ್ತೆ.
ಹ್ಮ್ ಒಂದು ರೀತಿ ಟ್ರಾಫಿಕ್ ಜಾಮ್ ಆದಂಗೆ.
ಅದೇ ಅದೇ. ಹಾಗೆಯೇ ಪರಮಾಣುಗಳ ಕಂಪನ ಹೆಚ್ಚಾದಾಗ ಎಲೆಕ್ಟ್ರಾನ್ಗಳ ಚಲನೆಗೆ, ಅಂದ್ರೆ ಕರೆಂಟಿಗೆ ಅಡ್ಡಿ ಅಥವಾ ರೋಧ ಅಂದ್ರೆ ರೆಸಿಸ್ಟೆನ್ಸ್ ಹೆಚ್ಚಾಗುತ್ತೆ.
ಓಕೆ, ಅಂದ್ರೆ ನನ್ನ ಲ್ಯಾಪ್ಟಾಪ್ ಚಾರ್ಜರ್ ಬಿಸಿಯಾಗೋದು ಕೇವಲ ಒಂದು ಡಿಸೈನ್ ದೋಷವಲ್ಲ, ಅದು ಈ ನಿಯಮದ ಒಂದು ಅನಿವಾರ್ಯ ಅಡ್ಡ ಪರಿಣಾಮ.
ಹೌದು.
ಇದು ಒಂದು ರೀತಿ ಇನ್ಎಫಿಷಿಯನ್ಸಿ ಅಂತ ಅನ್ಸುತ್ತೆ. ಈ ಶಾಖವನ್ನು ನಾವು ತಡೆಯೋಕಾಗಲ್ವಾ?
ಇದು ಇನ್ಎಫಿಷಿಯನ್ಸಿನೇ. ಆ ಶಾಖ ಅಂದ್ರೆ ವೇಸ್ಟ್ ಆದ ಎನರ್ಜಿ. ಅದಕ್ಕೆ ಇಂಜಿನಿಯರ್ಗಳು ಕಡಿಮೆ ರೋಧ ಇರೋ ತಾಮ್ರ, ಅಲ್ಯೂಮಿನಿಯಂನಂಥ ವಸ್ತುಗಳನ್ನು ಬಳಸಿ ಇದನ್ನ ಕಡಿಮೆ ಮಾಡೋಕ್ ಪ್ರಯತ್ನ ಮಾಡ್ತಾರೆ.
ಹ್ಮ್
ಆದರೆ ಜೌಲ್ನ ಉಷ್ಣೋತ್ಪಾದನೆ ನಿಯಮವನ್ನ ಮೀರಲು ಸಾಧ್ಯವಿಲ್ಲ. ಆ ನಿಯಮ ಹೇಳೋದೇನು ಅಂದ್ರೆ, ಉತ್ಪತ್ತಿಯಾಗುವ ಉಷ್ಣ ಎಚ್ ವಿದ್ಯುತ್ ಪ್ರವಾಹದ ವರ್ಗಕ್ಕೆ I square, ರೋಧಕ್ಕೆ ಆರ್ ಮತ್ತು ಸಮಯಕ್ಕೆ ಟಿ ನೇರ ಅನುಪಾತದಲ್ಲಿರುತ್ತೆ. H is equal to I square R T.
ಒಂದು ನಿಮಿಷ.
I squared ಅಂದ್ರೆ ನಾನು ಕರೆಂಟನ್ನು ಡಬಲ್ ಮಾಡಿದರೆ ಬಿಸಿ ನಾಲ್ಕು ಪಟ್ಟು ಹೆಚ್ಚಾಗುತ್ತಾ?
ಖಚಿತವಾಗಿ. ಇದೇ ಕಾರಣಕ್ಕೆ ಹೈ ಪವರ್ ಉಪಕರಣಗಳಾದ ಏರ್ ಕಂಡೀಷನರ್ ಅಥವಾ ವಾಟರ್ ಹೀಟರ್ಗಳಿಗೆ ದಪ್ಪನೇ ವೈರ್ಗಳನ್ನು ಬಳಸ್ತಾರೆ. ಸಣ್ಣ ವೈರ್ ಬಳಸಿದ್ರೆ ಅದು ಕರಗಿ ಹೋಗುವಷ್ಟು ಶಾಖ ಉತ್ಪತ್ತಿಯಾಗುತ್ತೆ.
ಓ, ಹಾಗುಂದ.
ಆದರೆ ಇಲ್ಲೊಂದು ಸ್ವಾರಸ್ಯಕರ ವಿಷಯ ಇದೆ. ಇಂಜಿನಿಯರ್ಗಳು ಈ ದೋಷವನ್ನೇ ಒಂದು ವೈಶಿಷ್ಟ್ಯವನ್ನಾಗಿ ಪರಿವರ್ತಿಸಿದ್ದಾರೆ.
ಅದೆಂಗೆ?
ಟೋಸ್ಟರ್ ಅಥವಾ ಇಸ್ತ್ರಿಪೆಟ್ಟಿಗೆಯನ್ನು ನೋಡಿ. ಅಲ್ಲಿ ಬೇಕಂತಲೇ ಹೆಚ್ಚು ರೋಧವಿರುವ ವಸ್ತುವನ್ನು ಬಳಸ್ತಾರೆ. ಅದಕ್ಕಾಗಿಯೇ ನಾವು ನೈಕ್ರೋಮ್ನಂತಹ ವಿಶೇಷ ಮಿಶ್ರಲೋಹಗಳನ್ನು ಬಳಸೋದು.
ಹ್ಮ್, ಹೆಚ್ಚು ಬಿಸಿಯಾಗ್ಲಿ ಅಂತಾನೆ?
ಹೌದು. ಅವುಗಳಿಗೆ ಕೇವಲ ಹೆಚ್ಚು ರೋಧ ಇರೋದಲ್ಲ, ಅತಿ ಹೆಚ್ಚು ತಾಪಮಾನದಲ್ಲಿಯೂ ಕರಗದೆ, ತುಕ್ಕು ಹಿಡಿಯದೆ ಸ್ಟೇಬಲ್ ಆಗಿರೋ ಸಾಮರ್ಥ್ಯ ಇದೆ. So it's not just about high resistance, it's about durable high resistance. ಅಲ್ಲಿ ಶಾಖ ವೇಸ್ಟ್ ಅಲ್ಲ, ಅದೇ ನಮ್ಮ ಮುಖ್ಯ ಉದ್ದೇಶ.
ಅದ್ಭುತ! ಅಂದ್ರೆ ಒಂದು ಸಮಸ್ಯೆಯನ್ನೇ ತಂತ್ರಜ್ಞಾನವಾಗಿ ಪರಿವರ್ತಿಸಲಾಗಿದೆ. ಸರಿ, ಹಾಗಾದ್ರೆ ವಿದ್ಯುತ್ ಪ್ರವಾಹದಿಂದ ಶಾಖ ಹುಟ್ಟುತ್ತೆ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಕರೆಂಟ್ ಹರಿಯುವಾಗ ಇನ್ನೇನೋ ಒಂದು ಅದೃಶ್ಯ ಶಕ್ತಿ ಕೂಡ ಹುಟ್ಟುತ್ತೆ ಅಂತ ಕೇಳಿದ್ದೀನಿ. ಕಾಂತತ್ವ ಅಲ್ವಾ?
ಹೌದು. ವಿದ್ಯುತ್ ಮತ್ತು ಕಾಂತತ್ವ ಬೇರೆ ಬೇರೆ ಅಲ್ಲ, ಅವು ಒಂದೇ ನಾಣ್ಯದ ಎರಡು ಮುಖಗಳು.
ಓಕೆ.
ಚಲಿಸೋ ಯಾವುದೇ ವಿದ್ಯುದಾವೇಶವು ತನ್ನ ಸುತ್ತ ಒಂದು ಕಾಂತಕ್ಷೇತ್ರವನ್ನು, ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ಸೃಷ್ಟಿಸುತ್ತೆ. ಇದನ್ನ ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಕೆ ಬಲಗೈ ಹೆಬ್ಬೆರಳು ನಿಯಮ ಇದೆ.
ಹ್ಮ್ ರೈಟ್ ಹ್ಯಾಂಡ್ ಥಂಬ್ ರೂಲ್.
ಹೌದು, ಇದೊಂದು ಅದ್ಭುತವಾದ ಮೆಂಟಲ್ ಶಾರ್ಟ್ಕಟ್. ನಿಮ್ಮ ಬಲಗೈಯಲ್ಲಿ ಒಂದು ತಂತಿಯನ್ನ ಹಿಡಿದಿದ್ದೀರಿ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಮ್
ನಿಮ್ಮ ಹೆಬ್ಬೆರಳು ಕರೆಂಟ್ ದಿಕ್ಕನ್ನ ತೋರಿಸಿದ್ರೆ, ತಂತಿಯ ಸುತ್ತ ಮಡಚಿದ ನಿಮ್ಮ ಉಳಿದ ಬೆರಳುಗಳು ಮ್ಯಾಗ್ನೆಟಿಕ್ ಫೀಲ್ಡ್ ದಿಕ್ಕನ್ನ ತೋರಿಸುತ್ತೆ.
ಇದರ ನಿಜ ಜೀವನದ ಉಪಯೋಗ ಎಲ್ಲಿದೆ? ಇದು ಕೇವಲ ಒಂದು ಸೈದ್ಧಾಂತಿಕ ವಿಷಯನಾ?
ಖಂಡಿತ ಇಲ್ಲ. ಇದರ ಮೇಲೆಯೇ ಇಡೀ ವಿದ್ಯುತ್ಕಾಂತಗಳ, ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟ್ಸ್ ಟೆಕ್ನಾಲಜಿ ನಿಂತಿರೋದು.
ಓ.
ಒಂದು ಕಬ್ಬಿಣದ ಮೊಳೆಗೆ ತಂತಿಯನ್ನು ಸುತ್ತಿ ಅದರಲ್ಲಿ ಕರೆಂಟ್ ಹರಿಸಿದ್ರೆ ಆ ಮೊಳೆ ಒಂದು ಟೆಂಪರರಿ ಮ್ಯಾಗ್ನೆಟ್ ಆಗಿ ಬದಲಾಗುತ್ತೆ. ಕರೆಂಟ್ ನಿಲ್ಸಿದ್ರೆ ಮ್ಯಾಗ್ನೆಟಿಸಂ ಕೂಡ ಮಾಯವಾಗುತ್ತೆ.
ಸರಿ.
ಇದೇ ತತ್ವವನ್ನು ಬಳಸಿ ಸ್ಕ್ರ್ಯಾಪ್ ಯಾರ್ಡ್ಗಳಲ್ಲಿ ಕಾರುಗಳನ್ನು ಎತ್ತೋ ದೈತ್ಯ ಕ್ರೇನ್ಗಳನ್ನ ಅಥವಾ ನಮ್ಮ ಆಸ್ಪತ್ರೆಗಳಲ್ಲಿರೋ ಎಂಆರ್ಐ ಸ್ಕ್ಯಾನರ್ಗಳನ್ನು ನಿರ್ಮಿಸಲಾಗಿದೆ.
ಓಕೆ, ಇದು ನನಗೆ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತಿದೆ. ಒಂದು ವಿದ್ಯುತ್ ಪ್ರವಹಿಸೋ ತಂತಿ ತನ್ನದೇ ಆದ ಸಣ್ಣ ಕಾಂತಕ್ಷೇತ್ರವನ್ನು ಸೃಷ್ಟಿಸುತ್ತೆ.
ಹ್ಮ್
ನಾವು ಆ ತಂತಿಯನ್ನ ತೆಗೆದುಕೊಂಡು ಈಗಾಗಲೇ ಇರೋ ಒಂದು ದೊಡ್ಡ ಕಾಂತಕ್ಷೇತ್ರದ ಮಧ್ಯೆ ಇಟ್ರೆ ಏನಾಗುತ್ತೆ? ಉದಾಹರಣೆಗೆ, ಎರಡು ಶಕ್ತಿಶಾಲಿ ಅಯಸ್ಕಾಂತಗಳ ನಡುವೆ.
Exactly the right question.
ಆ ಎರಡು ಮ್ಯಾಗ್ನೆಟಿಕ್ ಫೀಲ್ಡ್ಗಳ ನಡುವೆ ಸಂಘರ್ಷ ನಡೆಯುತ್ತಾ?
ಏನಾದ್ರೂ ತಳ್ಳಲ್ಪಡ್ತಾ?
ಖಂಡಿತ ಸಂಘರ್ಷ ನಡೆಯುತ್ತೆ ಮತ್ತು ಆ ಪರಸ್ಪರ ಕ್ರಿಯೆಯಿಂದ ಒಂದು ಬಲ ಅಂದರೆ ಫೋರ್ಸ್ ಉಂಟಾಗುತ್ತೆ. ಆ ತಂತಿ ಚಲ್ಸೋಕೆ ಶುರು ಮಾಡುತ್ತೆ.
ನಿಜವಾಗ್ಲೂ?
ಹೌದು. ಇಲ್ಲಿಯೇ ಫ್ಲೆಮಿಂಗ್ನ ಎಡಗೈ ನಿಯಮ ಬರೋದು. ಈ ನಿಯಮ ವಿದ್ಯುತ್, ಕಾಂತತ್ವ ಮತ್ತು ಬಲದ ನಡುವಿನ ಸಂಬಂಧವನ್ನು ಅತ್ಯಂತ ಸುಂದರವಾಗಿ ವಿವರಿಸುತ್ತೆ.
ಅದು ಹೇಗೆ?
ನಿಮ್ಮ ಎಡಗೈನ ಮೊದಲ ಮೂರು ಬೆರಳುಗಳನ್ನ, ಹೆಬ್ಬೆರಳು, ತೋರುಬೆರಳು ಮತ್ತು ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಹಿಡಿದುಕೊಂಡ್ರೆ, ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕಿನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕಿನ್ನು ಸೂಚಿಸಿದ್ರೆ, ಹೆಬ್ಬೆರಳು ಆ ತಂತಿಯ ಮೇಲೆ ಉಂಟಾಗುವ ಬಲ ಅಥವಾ ಚಲನೆಯ ದಿಕ್ಕನ್ನು ಸೂಚಿಸುತ್ತೆ.
ಸರಿ. ಫೀಲ್ಡ್, ಕರೆಂಟ್ ಮೋಷನ್ ಇದು ಯಾವುದೋ ಸೈನ್ಸ್ ಫಿಕ್ಷನ್ ಸಿನಿಮಾದ ಹಾಗೆ ಇದೆಯಲ್ಲ? ವಿದ್ಯುತ್ ಮತ್ತು ಕಾಂತತ್ವವನ್ನು ಬಳಸಿ ವಸ್ತುವನ್ನು ಚಲಿಸೋದು?
ಇದು ಸೈನ್ಸ್ ಫಿಕ್ಷನ್ ಅಲ್ಲ, ಇದು ನಮ್ಮ ದಿನನಿತ್ಯದ ವಾಸ್ತವ. ಜಗತ್ತಿನ ಎಲ್ಲಾ ಎಲೆಕ್ಟ್ರಿಕ್ ಮೋಟಾರ್ಗಳ ಹಿಂದಿರೋ ರಹಸ್ಯವೇ ಇದು.
ಓ, ಹಾಗಾದ್ರೆ ನಮ್ಮನೆಯ ಫ್ಯಾನ್, ಮಿಕ್ಸರ್ ಗ್ರೈಂಡರ್?
ಹೌದು, fan, mixer, washing machine, electric ಕಾರುಗಳು, ಹೀಗೆ ಚಲಿಸೋ ಪ್ರತಿಯೊಂದು ವಿದ್ಯುತ್ ಉಪಕರಣದ ಹೃದಯವೇ ಈ ತತ್ವ.
ವಾವ್!
ವಿದ್ಯುತ್ ಮತ್ತು ಕಾಂತಕ್ಷೇತ್ರದ ನಡುವಿನ ಈ ನಿರಂತರ ಪರಸ್ಪರ ಕ್ರಿಯೆಯಿಂದ ಉಂಟಾಗೋ ಬಲವೇ ಮೋಟಾರ್ ತಿರುಗಲು ಕಾರಣ. ಗಮನಿಸಿ, ನಾವು ಓಮ್ನ ನಿಯಮದಿಂದ ಶುರುಮಾಡಿ ಈಗ ಫ್ಲೆಮಿಂಗ್ನ ಎಡಗೈ ನಿಯಮದವರೆಗೆ ಬಂದಿದ್ದೇವೆ. ಎಲ್ಲವೂ ಒಂದಕ್ಕೊಂದು ಹೇಗೆ ಲಿಂಕ್ ಆಗಿದೆ ನೋಡಿ.
ಅದ್ಭುತವಾದ ಸಂಪರ್ಕ. ಈ ವಿದ್ಯುತ್ ಮತ್ತು ಕಾಂತತ್ವದ ನಡುವಿನ ನೃತ್ಯ ಚಲನೆಯನ್ನು ಸೃಷ್ಟಿಸುತ್ತೆ. ಆದರೆ ನೀವಾಗ್ಲೇ ಹೇಳ್ದ್ರಿ, ಇವು ಒಂದೇ ನಾಣ್ಯದ రెండు ಮುಖಗಳು ಅಂತ. ಈ ನೃತ್ಯದಿಂದ ಬೇರೇನಾದ್ರೂ ಸೃಷ್ಟಿಯಾಗುತ್ತಾ?
ಹೌದು, ಮತ್ತು ಇದು ಬಹುಶಃ ಈ ಚರ್ಚೆಯ ಅತ್ಯಂತ ಮಹತ್ವದ ಭಾಗ. ಈ ವಿದ್ಯುತ್ ಮತ್ತು ಕಾಂತಕ್ಷೇತ್ರಗಳ ನೃತ್ಯ ಕೇವಲ ಚಲನೆಯನ್ನು ಸೃಷ್ಟಿಸೋದಿಲ್ಲ.
ಹಾಗಾದ್ರೆ?
ಅದಕ್ಕಿಂತಲೂ ಮೂಲಭೂತವಾದದ್ದನ್ನು ಸೃಷ್ಟಿಸುತ್ತೆ. ಈ ಕ್ಷೇತ್ರಗಳು ಬಾಹ್ಯಾಕಾಶದಲ್ಲಿ ಒಟ್ಟಿಗೆ ಆಂದೋಲನಗೊಂಡಾಗ, ಅಂದ್ರೆ ಆಸಿಲೇಟ್ ಆದಾಗ, ಅವು ವಿದ್ಯುತ್ ಕಾಂತೀಯ ತರಂಗವನ್ನ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ ಅನ್ನ ಸೃಷ್ಟಿಸುತ್ತವೆ.
ಓಕೆ.
ಮತ್ತು ಆ ತರಂಗ ವರ್ಣಪಟಲದಲ್ಲಿ, ಅಂದ್ರೆ ಸ್ಪೆಕ್ಟ್ರಮ್ನಲ್ಲಿ ನಮ್ಮ ಕಣ್ಣುಗಳು ನೋಡಬಲ್ಲ ಭಾಗಕ್ಕೆ ನಾವು ಏನಂತ ಕರಿತೀವಿ?
ಬೆಳಕು.
ವಾವ್! ಅಂದ್ರೆ ಯಾವ ನಿಯಮಗಳು ಒಂದು ಮೋಟಾರನ್ನು ತಿರುಗಿಸ್ತವೆಯೋ ಅದೇ ನಿಯಮಗಳು ನಾವು ಈ ಜಗತ್ತನ್ನು ನೋಡೋಕೂ ಕಾರಣನಾ? ನಿಖರವಾಗಿ. ಎಲ್ಲವೂ ಒಂದಕ್ಕೊಂದು ಸಂಪರ್ಕ ಹೊಂದಿದೆ.
ಹಾಗಾದ್ರೆ ಬೆಳಕು ಕೂಡ ಇದೇ ರೀತಿಯ ನಿಯಮಗಳಿಂದ ನಿಯಂತ್ರಿಸಲ್ಪಡುತ್ತಾ? ಸರಿ, ಹಾಗಾದ್ರೆ ಒಂದು ಸರಳವಾದ ಉದಾಹರಣೆಯಿಂದ ಶುರು ಮಾಡೋಣ. ಒಂದು ಕನ್ನಡಿ. ಅದು ಹೇಗೆ ಕೆಲಸ ಮಾಡುತ್ತೆ?
ಕನ್ನಡಿಯಲ್ಲಿ ನಡೆಯೋದು ಬೆಳಕಿನ ಪ್ರತಿಫಲನ, ಅಂದ್ರೆ ರಿಫ್ಲೆಕ್ಷನ್. ಇದರ ನಿಯಮಗಳು ತುಂಬಾ ಅಂದ್ರೆ ತುಂಬಾ ಸರಳ.
ಹೇಳಿ.
ಮೊದಲನೇದು ಪತನ ಕೋನ, ಅಂದ್ರೆ ಆಂಗಲ್ ಆಫ್ ಇನ್ಸಿಡೆನ್ಸ್, ಪ್ರತಿಫಲನ ಕೋನಕ್ಕೆ ಆಂಗಲ್ ಆಫ್ ರಿಫ್ಲೆಕ್ಷನ್ ಸಮನಾಗಿರುತ್ತೆ. ಅಂದ್ರೆ ಬೆಳಕು ಯಾವ ಆಂಗಲ್ನಲ್ಲಿ ಬಂದು ಬೀಳುತ್ತೋ ಅದೇ ಆಂಗಲ್ನಲ್ಲಿ ವಾಪಸ್ ಹೋಗುತ್ತೆ.
ಸರಿ, ಇದು ತುಂಬಾ ಸರಳವಾಗಿ ಕಾಣುತ್ತೆ. ಇದ್ರಲ್ಲೇನ್ ವಿಶೇಷ?
ಈ ನಿಯಮಗಳ ಸೌಂದರ್ಯವೇ ಅವುಗಳ ಸರಳತೆಯಲ್ಲಿದೆ. ಬೆಳಕು ಮಾಹಿತಿಯನ್ನ ಸಾಗಿಸೋ ಒಂದು ದೂತ ಅಂತ ಯೋಚಿಸಿ.
ಹ್ಮ್.
ಈ ನಿಯಮಗಳು ಆ ಮಾಹಿತಿ ಕೆಡದಂತೆ, ಗೊಂದಲವಾಗದಂತೆ ನೋಡ್ಕೊಳ್ತವೆ. ಕನ್ನಡಿ ಕೆಲಸ ಮಾಡೋದು ಕೇವಲ ಬೆಳಕಿನ ವಾಪಸ್ ಕಳಿಸಿದ್ದಕ್ಕಲ್ಲ, ನಿಮ್ಮ ಮುಖದಿಂದ ಬರೋ ಲಕ್ಷಾಂತರ ಕಿರಣಗಳ ಮಾಹಿತಿಯನ್ನ ಒಂದು ನೀತು ವ್ಯತ್ಯಾಸವಿಲ್ಲದೆ ಒಂದು ಶಿಸ್ತಿನ ಸೈನಿಕರಂತೆ ವಾಪಸ್ ಕಳಿಸೋದ್ರಿಂದ.
ಓ, ಅದಕ್ಕೆ ಪ್ರತಿಬಿಂಬ ಅಷ್ಟು ಸ್ಪಷ್ಟವಾಗಿರುತ್ತಾ?
ಹೌದು. ಅದೇ ಒಂದು ಒರಟಾದ ಗೋಡೆ ಮೇಲೆ ಬೆಳಕು ಬಿದ್ದರೆ ಅದು ಆ ಮಾಹಿತಿಯನ್ನ ಎಲ್ಲಾ ದಿಕ್ಕುಗಳಿಗೆ ಚದುರಿಸಿಬಿಡುತ್ತೆ. ಅದಕ್ಕಾಗಿಯೇ ಗೋಡೆಯಲ್ಲಿ ಪ್ರತಿಬಿಂಬ ಕಾಣೋದಿಲ್ಲ.
ಸರಿ, ಕನ್ನಡಿಗಳು ಊಹಿಸಬಲ್ಲವು. ಆದ್ರೆ ನನ್ನ ಜಗತ್ತು ಬೆಳಕು ವಸ್ತುಗಳ ಮೂಲಕ ಹಾದುಹೋಗೋ ಸಂಗತಿಗಳಿಂದ ತುಂಬಿದೆ. ನೀರು, ಗಾಜು ನನ್ನ ಕನ್ನಡಕ. ಅಲ್ಲಿ ವಿಷಯಗಳು ಸ್ವಲ್ಪ ವಿಚಿತ್ರವಾಗಿ ಕಾಣಿಸುತ್ತೆ.
ಹ್ಮ್.
ನೀರಿನ ಗ್ಲಾಸ್ನಲ್ಲಿಟ್ಟ ಪೆನ್ಸಿಲ್ ಬಾಗಿದಂತೆ ಕಾಣುತ್ತೆ. ಆ ಗೊಂದಲಕ್ಕೆ ಏನು ನಿಯಮ?
ಆ ಗೊಂದಲಕ್ಕೆ ಕಾರಣ ಬೆಳಕಿನ ವಕ್ರೀಭವನ, ಅಂದ್ರೆ ರಿಫ್ರಾಕ್ಷನ್ ಆಫ್ ಲೈಟ್.
ವಕ್ರೀಭವನ.
ಬೆಳಕು ಒಂದು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದಕ್ಕೆ, ಫಾರ್ ಎಕ್ಸಾಂಪಲ್ ಗಾಳಿಯಿಂದ ನೀರಿಗೆ ಪ್ರವೇಶಿಸಿದಾಗ ಅದರ ವೇಗ ಬದಲಾಗುತ್ತೆ.
ಓ, ಸ್ಪೀಡ್ ಚೇಂಜ್ ಆಗೋದ್ರಿಂದ?
ಹೌದು, ವೇಗ ಬದಲಾದಾಗ ಅದು ಬಾಗುತ್ತೆ. ಇದಕ್ಕೊಂದು ಸುಲಭವಾದ ಹೋಲಿಕೆ ಇದೆ. ನೀವು ಒಂದು ಕಾರನ್ನ ನುಣುಪಾದ ಡಾಂಬ್ರು ರಸ್ತೆಯಿಂದ ಗಾಳಿ, ಕೆಸರು ತುಂಬಿದ ಮೈದಾನಕ್ಕೆ ನೀರು ಓಡಿಸ್ತಿದ್ದೀರಿ ಅಂದ್ಕೊಳ್ಳಿ.
ಓಕೆ.
ಕಾರಿನ ಒಂದು ಚಕ್ರ ಕೆಸರಿಗೆ ಮೊದಲು ತಾಕಿದಾಗ ಅದು ಸ್ಲೋ ಆಗುತ್ತೆ. ಇನ್ನೊಂದು ಚಕ್ರ ಇನ್ನೂ ಡಾಂಬರಿನ ಮೇಲೆ ವೇಗವಾಗಿ ಚಲಿಸ್ತಿರೋದ್ರಿಂದ ಕಾರು ಸ್ವಲ್ಪ ತಿರುಗುತ್ತೆ. ಬೆಳಕಿಗೂ ಇದೇ ಆಗೋದು.
ಹಾಗಾದ್ರೆ ಪೆನ್ಸಿಲ್ ನಿಜವಾಗಿಯೂ ಬಾಗೋದಿಲ್ಲ, ಬೆಳಕು ಬಾಗೋದ್ರಿಂದ ನಮಗೆ ಹಾಗೆ ಕಾಣಿಸುತ್ತೆ ಅಷ್ಟೇ.
ನಿಖರವಾಗಿ. ಇದನ್ನು ಕೂಡ ಸ್ನೆಲ್ ನಿಯಮ ಅನ್ನೋ ಗಣಿತೀಯ ನಿಯಮ ವಿವರಿಸುತ್ತೆ.
ಹ್ಮ್.
ಆ ನಿಯಮದಲ್ಲಿ ಬರೋ ಒಂದು ಸ್ಥಿರಾಂಕವೇ ವಕ್ರೀಭವನ ಸೂಚ್ಯಾಂಕ, ಅಂದ್ರೆ ರಿಫ್ರಾಕ್ಟಿವ್ ಇಂಡೆಕ್ಸ್. ವಜ್ರಕ್ಕೆ ಇದು ಬಹಳ ಹೆಚ್ಚು. ಅದಕ್ಕಾಗಿಯೇ ವಜ್ರದೊಳಗೆ ಹೋದ ಬೆಳಕು ಹೆಚ್ಚು ಬಾಗಿ ಒಳಗೆ ಹಲವು ಬಾರಿ ಪ್ರತಿಫಲಿಸಿ ಹೊರಬರುವಾಗ ವರ್ಣಮಯವಾಗಿ ಹೊಳೆಯುತ್ತೆ.
ಓ, ಅದಕ್ಕೆ ಡೈಮಂಡ್ ಅಷ್ಟು ಹೊಳೆಯೋದು?
ಹೌದು. ನಮ್ಮ ಕಣ್ಣಿನ ಮಸೂರಗಳು, ಕ್ಯಾಮೆರಾ ಲೆನ್ಸ್ಗಳು, ಸೂಕ್ಷ್ಮದರ್ಶಕಗಳು ಇವೆಲ್ಲವೂ ಬೆಳಕನ್ನು ನಿಖರವಾಗಿ ಬಾಗಿಸಿ ಒಂದು ಕಡೆ ಫೋಕಸ್ ಮಾಡಿ ಸ್ಪಷ್ಟವಾದ ಪ್ರತಿಬಿಂಬವನ್ನ ಮೂಡಿಸೋಕೆ ಇದೇ ತತ್ವವನ್ನ ಬಳಸ್ತವೆ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ನಾವು ಓಂ ನಿಯಮದಿಂದ ಶುರುಮಾಡಿ ಶಾಖ, ಕಾಂತಕ್ಷೇತ್ರ, ನಂತರ ಚಲನೆ, ಕೊನೆಗೆ ಬೆಳಕು ಮತ್ತು ಅದು ಬಾಗೋವರೆಗೂ ಬಂದಿದ್ದೇವೆ. ಇದು ಒಂದು ಸಂಪೂರ್ಣವಾದ ಸುಂದರವಾದ ಕಥೆಯಂತೆ ಭಾಸವಾಗುತ್ತಿದೆ.
ಖಂಡಿತ. ಇವೆಲ್ಲವೂ ಕೇವಲ ಪಠ್ಯಪುಸ್ತಕದ ನಿಯಮಗಳಲ್ಲ, ಇವು ವಿಶ್ವವು ಕಾರ್ಯನಿರ್ವಹಿಸುವ ಭಾಷೆ.
ಹ್ಮ್.
ಇವುಗಳ ಹಿಂದಿರುವ ಗಣಿತೀಯ ಸೌಂದರ್ಯ ಮತ್ತು ಸರಳತೆ ಬೆರಗು ಮೂಡಿಸುತ್ತೆ. ಮೈಕಲ್ ಫ್ಯಾರಡೆಯಂತಹ ವಿಜ್ಞಾನಿಗಳು ಯಾವುದೇ ಗಣಿತದ ಶಿಕ್ಷಣವಿಲ್ಲದೆ ಕೇವಲ ತಮ್ಮ ಇಂಟ್ಯೂಷನ್ನಿಂದಲೇ ಈ ಕ್ಷೇತ್ರಗಳನ್ನ ಬಲರೇಖೆಗಳಾಗಿ ಕಲ್ಪಿಸಿಕೊಂಡಿದ್ರು.
ಅದ್ಭುತ!
ನಂತರ ಜೇಮ್ಸ್ ಕ್ಲಾರ್ಕ್ ಮ್ಯಾಕ್ಸ್ವೆಲ್ ಬಂದು ಇವೆಲ್ಲವನ್ನೂ ನಾಲ್ಕೇ ನಾಲ್ಕು ಸುಂದರವಾದ ಸಮೀಕರಣಗಳಲ್ಲಿ ಹಿಡಿದಿಕ್ಕರು. ವಿಜ್ಞಾನದ ಇತಿಹಾಸವೇ ಈ ಸರಳ ನಿಯಮಗಳ ಆವಿಷ್ಕಾರದ ಕಥೆ.
ನಮ್ಮ ಸುತ್ತಲಿನ ಇಷ್ಟೆಲ್ಲ ಸಂಕೀರ್ಣ ವಿದ್ಯಮಾನಗಳ ಹಿಂದೆ ಇಂತಹ ಸರಳ ಮತ್ತು ಸುಂದರವಾದ ನಿಯಮಗಳಿವೆ ಎನ್ನುವುದೇ ಒಂದು ಅದ್ಭುತ.
ಹೌದು.
ಇಲ್ಲಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ನಾವು ಇವತ್ತು ನೋಡಿದ ಕಥೆಯನ್ನು ಒಮ್ಮೆ ನೆನಪಿಸಿಕೊಳ್ಳಿ. ವಿದ್ಯುತ್ ಪ್ರವಾಹವು ಕಾಂತಕ್ಷೇತ್ರವನ್ನು ಸೃಷ್ಟಿಸುತ್ತೆ.
ಹ್ಮ್
ವಿದ್ಯುತ್ ಮತ್ತು ಕಾಂತಕ್ಷೇತ್ರ ಒಟ್ಟಿಗೆ ಸೇರಿದ್ರೆ ಚಲನೆ ಉಂಟಾಗುತ್ತೆ. ಹಾಗಾದ್ರೆ ಇದರ ವಿಲೋಮ ಸಾಧ್ಯವೇ?
ಆ ಇಂಟ್ರೆಸ್ಟಿಂಗ್.
ಅಂದ್ರೆ ಕಾಂತಕ್ಷೇತ್ರ ಮತ್ತು ಚಲನೆಯನ್ನು ಬಳಸಿ ವಿದ್ಯುತ್ ಪ್ರವಾಹವನ್ನು ಸೃಷ್ಟಿಸಬಹುದೇ? ಈ ಒಂದು ಆಲೋಚನೆಯೇ ವಿದ್ಯುತ್ ಕಾಂತೀಯ ಪ್ರೇರಣೆ, ಅಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಎಂಬ ಮಹತ್ವದ ತತ್ವಕ್ಕೆ ದಾರಿ ಮಾಡಿಕೊಟ್ಟಿತು.
ಹೌದು, ಫ್ಯಾರಡೆ ಆವಿಷ್ಕಾರ.
ಇಂದು ನಮ್ಮ ಮನೆಗಳಲ್ಲಿ ದೀಪ ಉರಿಯುತ್ತಿರುವುದಕ್ಕೆ, ನಮ್ಮ ಫೋನ್ಗಳು ಚಾರ್ಜ್ ಆಗುತ್ತಿರುವುದಕ್ಕೆ ಕಾರಣವಾದ ಜನರೇಟರ್ಗಳು ಮತ್ತು ಪವರ್ ಪ್ಲಾಂಟ್ಗಳ ಹಿಂದಿರುವ ಶಕ್ತಿ ಅದೇ. ಈ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸಬಹುದು.